ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ಈಗ 2 ದಿನದಿಂದ ಒಂದು ವಿಡಿಯೋ ಹರಿದಾಡ್ತಿದೆ. ಅಂದ್ರೆ ನಾನು ಸುದೀಪಣ್ಣ ಮೇಲೆ ನೆಗೆಟಿವ್ ಆಗಿ ಇದೆ ಅನ್ನೋದು. ನಾನು ಹೇಳಿದ್ದು ಆ ಕಾಂಟೆಕ್ಸ್ಟ್ ಅಲ್ಲ. ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನಕ್ಕೆ ಹೇಳಿದ್ದೀನಿ ಅಂತ. ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ, ಬೇಜಾರಾಗಿದ್ರೆ ಸುದೀಪಣ್ಣಗೆ ಮತ್ತೆ ಸುದೀಪಣ್ಣ ಫ್ಯಾನ್ಸ್ಗೆ. ತುಂಬಾ ಗೌರವ ಇದೆ ಸುದೀಪಣ್ಣನ ಮೇಲೆ. ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದು. ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ. ಯಾರಾದರೂ ಬೇಜಾರಾಗಿದ್ರೆ ನಿಜವಾಗ್ಲೂ sorry. Thank you so much. ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ಈಗ 2 ದಿನದಿಂದ ಒಂದು ವಿಡಿಯೋ ಹರಿದಾಡ್ತಿದೆ. ಅಂದ್ರೆ ನಾನು ಸುದೀಪಣ್ಣ ಮೇಲೆ ನೆಗೆಟಿವ್ ಆಗಿ ಇದೆ ಅನ್ನೋದು. ನಾನು ಹೇಳಿದ್ದು ಆ ಕಾಂಟೆಕ್ಸ್ಟ್ ಅಲ್ಲ. ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನಕ್ಕೆ ಹೇಳಿದ್ದೀನಿ ಅಂತ. ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ, ಬೇಜಾರಾಗಿದ್ರೆ ಸುದೀಪಣ್ಣಗೆ ಮತ್ತೆ ಸುದೀಪಣ್ಣ ಫ್ಯಾನ್ಸ್ಗೆ. ತುಂಬಾ ಗೌರವ ಇದೆ ಸುದೀಪಣ್ಣನ ಮೇಲೆ. ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದು. ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ. ಯಾರಾದರೂ ಬೇಜಾರಾಗಿದ್ರೆ ನಿಜವಾಗ್ಲೂ sorry. Thank you so much.